ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ನಾರಾಯಣ ಬರುವನೆಂಬ ನಾಳೆ ಎನಗೆ ಮದುವೆ ಎಂಬ, ನಾರಾಯಣ ಬರುವನೆಂಬ ನಾಳೆ ಎನಗೆ ಮದುವೆ ಎಂಬ ಕನಸೊಂದ ಕಂಡೆನಲ್ಲ ಗೆಳತಿ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ. ಸಾಸಿರ ಆನೆ ಬಲ ಒಂದು ಚಿನ್ನದ ಪೂರ್ಣ ಕುಂಭವಿಟ್ಟು, ಸಾಸಿರ ಆನೆ ಬಲ ಒಂದು ಚಿನ್ನದ ಪೂರ್ಣ ಕುಂಭವಿಟ್ಟು, ಚಂದದ ತೋರಣಪುರದಲ್ಲಿಟ್ಟು ಹರಿಯು ಬರುವ ಕನಸ ಕಂಡೆ. ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ನಾಳೆ ಎನಗೆ ಮದುವೆ ಎಂದು ಬಾಳೆ ಅಡಿಕೆ ಬಿಗಿದು ಬಿಗಿದು, ನಾಳೆ ಎನಗೆ ಮದುವೆ ಎಂದು ಬಾಳೆ ಅಡಿಕೆ ಬಿಗಿದು ಬಿಗಿದು, ಹಂದರದೊಳಗೆ ನಾನು ಇರುವ ಸುಂದರ ಬರುವ ಕನಸ ಕಂಡೆ, ಹಂದರದೊಳಗೆ ನಾನು ಇರುವ ಸುಂದರ ಬರುವ ಕನಸು ಕಂಡೆ. ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ಇಂದ್ರ ಬಂದು ದೇವತೆ ಕೂಡಿ ಚಂದದ ಒಡವೆ ವಸ್ತ್ರ ತೊಡಿಸಿ, ಇಂದ್ರ ಬಂದು ದೇವತೆ ಕೂಡಿ ಚಂದದ ವಸ್ತ್ರ ಒಡವೆ ತೊಡಿಸಿ, ಅಂದದಿಯನ್ನ ಸಿಂಗರಗೊಳಿಸಿ ಗಂಧವ ಪೂಸಿ ಪಟ್ಟನು ಉಡಿಸಿ, ಅಂದದಿ ಗಂಗ ಸಿಂಗರಗೊಳಿಸಿ ಗಂಧವ ಪೂಸಿ ಪಟ್ಟನು ಉಡಿಸಿ, ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ನಾಲ್ಕು ದಿಕ್ಕಿನ ತೀರ್ಥ ತರಿಸಿ ಅಕ್ಕರೆಯಿಂದ ಮಂಗಳ ಪಾಡುತ್ತ, ನಾಲ್ಕು ದಿಕ್ಕಿನ ತೀರ್ಥ ತರಿಸಿ ಅಕ್ಕರೆಯಿಂದ ಮಂಗಳ ಪಾಡುತ್ತ, ಚೊಕ್ಕದಾದ ಮಾಲೆ ತೊಡಿಸಿ ಸಖಿಯ ಕನಸಲಿ ಕಂಕಣ ಕಟ್ಟಿದ, ಚೊಕ್ಕದಾದ ಮಾಲೆ ತೊಡಿಸಿ ಸಖಿಯ ಕನಸಲಿ ಕಂಕಣ ಕಟ್ಟಿದ. ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ಬೆಳ್ಳನೆ ದೀಪ ಕಳಸದೊಡನೆ ಎಳೆಯ ಬಾಲೆಯರೆದುರಿಗೆ ಬಂದು, ಬೆಳ್ಳನೆ ದೀಪ ಕಳಸದೊಡನೆ ಎಳೆಯ ಬಾಲೆಯರೆದುರಿಗೆ ಬಂದು, ಮುಳ್ಳು ಚುಚ್ಚಿದ ಮೆಟ್ಟು ತೊಟ್ಟು ನೆಲ ಅದುರುವಂತೆ ಬರುವನ. ನಾನೊಂದ ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ಒಂದೆಡೆ ಮದ್ದಳೆ ವಾದ್ಯದ ಘೋಷ, ಒಂದೆಡೆ ಶಂಖದ ಭೋಂನಾದ, ಒಂದೆಡೆ ಮದ್ದಳೆ ವಾದ್ಯದ ಘೋಷ, ಒಂದೆಡೆ ಶಂಖದ ಭೋಂನಾದ, ಅಂದದ ಮುತ್ತಿನ ಚಪ್ಪರದಡಿಯಲ್ಲಿ ಅಂದದ ಮನ್ನ ನಿಂದಿಹ ಕನಸು. ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ವೇದವನೋದುವ ಮಲ್ಲರು ನಿಂದು ಅಧಿಕಾರದಲ್ಲಿ ಮಂತ್ರವ ಪಠಿಸೆ, ವೇದವನೋದುವ ಮಲ್ಲರು ನಿಂದು ಅಧಿಕಾರದಲ್ಲಿ ಮಂತ್ರವ ಪಠಿಸೆ, ಮದುವೆಯ ಹೋಮದ ಬಳಿಯಲ್ಲಿ ನಿಂದು ಮಾಧವ ಕರವ ಪಿಡಿದ ಕನಸು, ಮದುವೆಯ ಹೋಮದ ಬಳಿಯಲ್ಲಿ ನಿಂದು ಮಾಧವ ಕರವ ಪಿಡಿದ ಕನಸು. ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ.
ಹರೆಯದ ಎನ್ನ ಸೋದರ ಬಂದು ಉರಿಯ ಮುಂದೆ ಎನ್ನನು ನಿಲ್ಲಿಸಿ, ಹರೆಯದ ಎನ್ನ ಸೋದರ ಬಂದು ಉರಿಯ ಮುಂದೆ ಎನ್ನನು ನಿಲ್ಲಿಸಿ, ಬಿರಿನಗೆನ ಮೊಗದ ಮನ್ನನು ಕೈಗೆ ಅರಳನು ಕೈಗೆ ಸುರಿದ ಕನಸನು ಕಂಡೆ, ಬಿರಿನಗೆ ಮೊಗದ ಮನ್ನನು ಕೈಗೆ ಅರಳನು ಸುರಿದ ಕನಸ ಕಂಡೆ. ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ಯಾದವ ಕುವರಿಗೆ ಸತಿಯಾದಂತೆ ಗೋದೆಯು ಕಂಡ ಕನಸಿನ ಹರಿಯ, ಯಾದವ ಕುವರಿಗೆ ಸತಿಯಾದಂತೆ ಗೋದೆಯು ಕಂಡ ಕನಸಿನ ಕಥೆಯ ಪದಗಳ ಪಠಿಸಲು ಈರೈದು ಪೊಂದುತ ತಾವು ಸುಖವ ಸಂಪದವ, ಪದಗಳ ಪಠಿಸಲು ಈರೈದು ಪೊಂದುತ ತಾವು ಸುಖವ ಸಂಪದವ. ಆಂಡಾಳನ್ನು ನುತಿಸಿ ನೀವು ಭಕ್ತರೆಲ್ಲರೂ, ಆಂಡಾಳನ್ನು ನುತಿಸಿ ನೀವು ಭಕ್ತರೆಲ್ಲರೂ. ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ಆಗಲೇ ಬಿರಿದಿಹ ಕಮಲದಿನಿಂದ ಜಗದ ನಾಥನ ಪ್ರಿಯ ಸಖಿಯ, ಆಗಲೇ ಬಿರಿದಿಹ ಕಮಲದಿನಿಂದ ಜಗದ ನಾಥನ ಪ್ರಿಯ ಸಖಿಯ. ಬೀಗುವ ವಿಲ್ಲಿ ಪುತ್ತೂರ ಗೋದೆಯು ಪುದುವೈ ನಗರದ ಕುಲ ಬೆಳಕು, ಬೀಗುವ ವಿಲ್ಲಿ ಪುತ್ತೂರ ಗೋದೆಯು ಪುದುವೈ ನಗರದ ಕುಲ ಬೆಳಕು. ಆಂಡಾಳನ್ನು ನುತಿಸುವ ನಾವು, ಆಂಡಾಳನ್ನು ನುತಿಸುವ ನಾವು ಭಕ್ತರೆಲ್ಲರೂ, ಆಂಡಾಳನ್ನು ನುತಿಸುವ ನಾವು ಭಕ್ತರೆಲ್ಲರೂ. ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ. ನಾರಾಯಣ ಬರುವನೆಂಬ ನಾಳೆ ಎನಗೆ ಮದುವೆ ಎಂಬ ಕನಸೊಂದ ಕಂಡೆನಲ್ಲ ಗೆಳತಿ, ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ ಗೆಳತಿ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ, ನಾನೊಂದು ಕನಸ ಕಂಡೆ.
ವಾರಣಂ ಆಯಿರಂ ಎಂದರೆ ಆನೆಗಳು ಸಾವಿರ ಎಂದು. ಈ ಪದ್ಯಗಳನ್ನು ಆಂಡಾಳ್ ಬರೆದಿದ್ದಾಳೆ. ಅದರಲ್ಲಿ ಈಕೆ ತನ್ನನ್ನು ಮದುವೆಯಾಗಲು ಬಂದ ರಂಗನಾಥನನ್ನು ವರ್ಣಿಸುವ ಕಲ್ಪನೆಯ ಘಟನೆಯನ್ನು ಕನಸಿ ಕನಸಿನಲ್ಲಿ ಕಂಡು ಗೆಳತಿಗೆ ಹೇಳುವ ರೂಪದಲ್ಲಿ ಚಿತ್ರಿಸಿದ್ದಾಳೆ. ನೂರು ಪದ್ಯಗಳುಳ್ಳ ಈ ರಚನೆಯಿಂದ ಆರನೇ ಭಾಗದ ಆರು ಪದ್ಯಗಳ ಭಾಗವನ್ನು ವಾರಣಂ ಆಯಿರಂ ಎನ್ನುವರು. ಗೋದಾದೇವಿಯ ತಿರುಪ್ಪಾವೈ ಮೊದಲುಗೊಂಡು ಎಲ್ಲ ಎಂಟು ಹತ್ತು ಕೃತಿಗಳನ್ನು ನನಗೆ ತಿಳಿದಂತೆ ಅನುವಾದಿಸಿ ಹಾಡಿ ಚಿತ್ರೀಕರಿಸಿದ್ದೇನೆ. ತಮ್ಮ ಅಭಿಪ್ರಾಯಗಳಿಗೆ ಸ್ವಾಗತ.